ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬೆಳಿಗ್ಗೆ ನಾವು ಕರಪತ್ರ ಹಂಚುವಂತಹ ಸಂದರ್ಭದಲ್ಲಿ ಶೇಕಡ 60ರಷ್ಟು ಶರಣರು ಇವತ್ತು ಗ್ರಹಣ ಇದೆ, ಕಾರ್ಯಕ್ರಮ ಮಾಡ್ತೀರಾ ಅನ್ನುವಂಥದ್ದು. ಈ ಗ್ರಹಣ ಇದೆ ಅನ್ನುವಂಥದ್ದು ನಮಗೆ ಒಂದು ಒಳ್ಳೆ ಸಬ್ಜೆಕ್ಟ್ ಸಿಕ್ತು. ಯಾಕಂದ್ರೆ ಇವತ್ತು ನಮಗೆ ಮೌಢ್ಯತೆಯ ಒಂದು ಬೈಂಡಿಂಗ್ ಯಾವ ರೀತಿ ಬಿದ್ದುಬಿಟ್ಟಿದೆ ಅಂತಂದ್ರೆ, ಅದರಿಂದ ನಾವು ಹೊರ ಬರಬೇಕು ಅಂತಂದ್ರೆ ವಿಶೇಷವಾಗಿ ಬಸವ ತತ್ವವನ್ನು ಚಿಂತನೆ ಮಾಡ್ತಕ್ಕಂಥದ್ದು, ಇಂತಹ ಸತ್ಸಂಗಗಳಲ್ಲಿ ನಾವು ಭಾಗಿಗಳಾಗಿ ಬಸವಣ್ಣನವರು ಯಾವ ಮಾರ್ಗವನ್ನು ಸೂಚಿಸಿದ್ದಾರೆ ಅನ್ನುವಂತಹ ಸ್ಪಷ್ಟೀಕರಣ ತಿಳ್ಕೊಳ್ಳತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಕೂಡ ಆಗಿದೆ. ಏನೇ ಇದ್ರೂ ಕೂಡ ಜನಸಂಖ್ಯೆ.